A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕೊಪ್ಪಳದ ಕುಕನೂರು ಪಟ್ಟಣದಲ್ಲಿ ಮಹಾ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೇ ಜಯಂತಿ ಆಚರಣೆ ಮಾಡಲಾಯಿತು. ಕುಕನೂರು ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿರುವ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಸಲ್ಲಿಸಿ ಅಂಬೇಡ್ಕರ್ ಅವರನ್ನ ಸ್ಮರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕುಕನೂರು ತಹಶೀಲ್ದಾರ್ ಎಚ್ ಪ್ರಾಣೇಶ್ ಅವರು ಮಾತನಾಡಿದರು. ಈ ವೇಳೆ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ರವೀಂದ್ರ ಬಾಗಲಕೋಟೆ ಅವರು ಕೂಡ ಮಾತನಾಡಿದರು. ನಂತರ ಮಾಜಿ ಸಚಿವ ಹಾಲಪ್ಪ ಆಚಾರ್ ಅವರು ಕೂಡ ವೃತ್ತದಲ್ಲಿರುವ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಸ್ಮರಣೆಯನ್ನ ಮಾಡಿದರು. ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಸ್ಥಾಯಿ ಸಮಿತಿ ಅಧ್ಯಕ್ಷ ನೂರುದ್ದೀನ್ ಸಾಬ್ ಗುಡಿ ಹಿಂದಲ್, ಪಟ್ಟಣ ಪಂಚಾಯತ್ ಸದಸ್ಯರಾದ ಮಲ್ಲಿಕಾರ್ಜುನ್ ಚೌಧರಿ, ದಲಿತ ಪರ ಸಂಘಟನೆ ಮುಖಂಡರಾದ ಯಮನೂರಪ್ಪ ಗೊರ್ಲೆಕೊಪ್ಪ ಹಾಗೂ ನಾಗರಪ್ಪ ಕಲ್ಮನಿ, ಲಕ್ಷ್ಮಣ್ ಕಾಳಿ, ಮಾರುತಿ ಗೌರಾಳ್ ಅನೇಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಕೋಳೂರು.
ನಮ್ಮಲ್ಲಿ ಗಾಂಧಿಯವರು ಹೆಂಗ್ ಕಾಲಿಟ್ಟು ಹೋದ್ರು, ಅವರು ಕೂಡ ಎಲ್ಲೆಲ್ಲಿ ಕಾಲಿಟ್ರು, ಎಲ್ಲೆಲ್ಲಿ ಇದನ್ನ ಮಾಡಿದ್ರು ಕೂಡ ಅಂಥದ್ದು ಸಮೀಕ್ಷೆ ಮಾಡುವಂತ ಪ್ರಯತ್ನ ನಮ್ಮಲ್ಲಿ ನಡೀತಾ ಇದೆ. ಅದಕ್ಕ ಇವತ್ತು ಬಾಬಾ ಸಾಹೇಬ್ರಿಗೆ ನಾವು ಯಾವ ರೀತಿಲಿ ಸ್ಮರಣೆ ಮಾಡ್ಬೇಕಂದ್ರೂ ಕೂಡ ಕಮ್ಮಿನೇ. ಮುಂದಿನ ತೀರ್ಮಾನದಲ್ಲಿ ಇವತ್ತು ಮಹಿಳೆಯರಿಗೆ ಮತ್ತು ಅತ್ಯಂತ ಎಲ್ಲ ಇವತ್ತು ಏನಾದ್ರು ಮಹಿಳೆಯರು ಮತ್ತೆ ಆನಂತರ ಇವತ್ತು ಅಧಿಕಾರಿಗಳು ಏನಾದ್ರು ಇವತ್ತು ನಮ್ಮಲ್ಲಿ ಸ್ಮರಣೆ ಮಾಡ್ಬೇಕಂದ್ರೆ ಅವ್ರಿಗೆ ಅಧಿಕಾರಿಗಳಿಗೆ ನಲವತ್ನಾಲ್ಕು ಗಂಟೆ ಇತ್ತು. ಇವತ್ತು ಅಧಿಕಾರದಾಗ ಏನಾದ್ರು ಒಂದು.
ಇಲಾಖೆಗಳ ಮುಖ್ಯಸ್ಥರಿಗೂ ಮತ್ತು ಸಮುದಾಯದ ಎಲ್ಲ ಮುಖಂಡರಿಗೂ, ಮಾನ್ಯ ಮಾನ್ಯ ಮಾಜಿ ಸಚಿವರಾದಂಥ ಹಾಲಪ್ಪ ಸರ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲರಿಗೂ ವಂದನೆ ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಒಂದೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವಕ್ಕೆ.
ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ
ಅಲ್ಲ, ಇಲ್ಲಿವರೆಗೆ ತಗೊಂತಾರಲ್ಲ, ಬರ್ತಾವಲ್ಲ. ಹಾ,
ಬರ್ತಾವ.
ಸ್ವಲ್ಪ ಇನ್ನೂ ಎರಡು ಹೆಜ್ಜೆ ಹಿಂದೆ ಹೋಗ್ರಿ. ಬರ್ರಿ ಅಧ್ಯಕ್ಷರ.
ಏನು ಒಂದು ಒಂದು ಕಂಚಿನ ಮೂರ್ತಿಯನ್ನ ಆ, ನಿರ್ಮಾಣ ಮಾಡುವಂತ ವ್ಯವಸ್ಥೆನ ಎಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿ ಅದರ ಅಂದಾಜು ಪತ್ರಿಕೆಯನ್ನು ತಯಾರಿಸಿ ಕೂಡಲೇ ಟೆಂಡರ್ ಕರೆದು ಆ ಕ್ರಮವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಬೇರೆ ಬೇರೆ ಪ್ರಪಂಚದ ಬೇರೆ ಬೇರೆ ದೇಶಗಳಿಗೆ ದೇಶಗಳಲ್ಲಿ ದೇಶಗಳದ ಸಂವಿಧಾನವನ್ನು ಅಧ್ಯಯನ ಮಾಡಿ ನಮ್ಮ ಭಾರತಕ್ಕೆ ಸಂವಿಧಾನವನ್ನು ರಚಿಸಿ ಭಾರತ ರತ್ನ ಅಂತೇಳಿ ಕೀರ್ತಿಗೆ ಪಾತ್ರರಾಗಿರುತ್ತಾರೆ. ಅಂಬೇಡ್ಕರ್ ಅವರು ತಮ್ಮ ಸಮುದಾಯಕ್ಕಷ್ಟೇ ಸೀಮಿತವಾಗದೆ ಎಲ್ಲ ಸಮುದಾಯದವರಿಗೂ ಒಬ್ಬ ಮಾದರಿಯ ವ್ಯಕ್ತಿಯಾಗಿ ಕಾಣಿಸಿಕೊಂಡಿರುತ್ತಾರೆ. ಅವರ ತತ್ವಾದರ್ಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅವರ ಥರ ನಾವು ಮುಂದೆ ಬಂದು ಜೀವನದಲ್ಲಿ ಏನಾದರೂ ಒಂದು ಸಾಧಿಸೋಣ ಅಂತ ಹೇಳ್ತಾ ನನ್ನ ಎರಡು.